K R S backwaters Meenakshipura ಅಂದ್ರೆ Mysore ಜನ ಯಾರಿಗ್ ಗೊತ್ತಿಲ್ಲ ಹೇಳಿ. ಆ ಕಾವೇರಿ ತಾಯಿ, ಆ ನದಿಯ ತೀರ, ಸಮುದ್ರದ ಫೀಲ್ ಕೊಡೋ ಅಲೆಗಳು, ತಂಪಾದ ಗಾಳಿ, ದಟ್ಟವಾದ ಮರಗಳು, ಹಕ್ಕಿ ಪಕ್ಷಿಗಳು, ಟೋಟಲ್ ಆಗಿ ಪ್ರಕೃತಿಯ ಸೌಂದರ್ಯ. ವೀಕೆಂಡ್ ಅನ್ನ ಫ್ಯಾಮಿಲಿ ಜೊತೆ ನೆಮ್ಮದಿಯಾಗಿ ಖುಷಿಯಾಗಿ ಕಳೆಯೋಕೆ ಒಂದು ಅದ್ಭುತವಾದ ಜಾಗ ಆಗಿತ್ತು. ಸುಮಾರು ತಿಂಗಳುಗಳಾದ್ಮೇಲೆ ನಮ್ಮ K R S back waters ನ ನೋಡ್ಕೊಂಡ್ ಬರೋಣ, ಅದ್ರಲ್ಲೂ ಮಳೆಯಿಂದ ತುಂಬಿ ತುಳುಕ್ತಿರೋ ನಮ್ಮ ಕಾವೇರಿ ತಾಯಿನ ನೋಡಿ ಕಣ್ ತುಂಬಿಕೊಳ್ಳೋಣ ಅಂತ ಹೋಗಿದ್ನಪ್ಪ. ಆ ಜಾಗ ನೋಡಿ ಒಂದು ಸೆಕೆಂಡ್ ಶಾಕ್ ಆಯ್ತು, ಒಂದ್ ಕಡೆ ಅಷ್ಟೇ ಕೋಪನೂ ಬಂತು. ಮಿಸ್ ಆಗಿ ಬೇರೆ ಯಾವ್ದೋ ಜಾಗಕ್ಕೆ ಬಂದ್ಬಿಟ್ಟಿದೀನ ಅಂತ ಕನ್ಫ್ಯೂಸ್ ಕೂಡ ಆಯ್ತು.
ಏಕೆ ಮಹಾಪ್ರಭು?
ಯಾಕೆ ಅಂತ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ರಪ್ಪ.
ಓಕೆ.
ಮೊದಲಿಗೆ K R S backwaters entry ಆಗ್ತಿದ್ದಂಗೆ ನೂರಾರು ಕಾರ್ಗಳು ನೋಡಿ ಖುಷಿ ಆಯ್ತು. ಯಾಕಂದ್ರೆ ಒಂದು ಪ್ರವಾಸಿ ಸ್ಥಳ ಎಷ್ಟು ಫೇಮಸ್ ಆಗುತ್ತೋ ಅದರಿಂದ ಸರ್ಕಾರಕ್ಕೆ ಅಷ್ಟೇ ರೆವಿನ್ಯೂ ಜನರೇಟ್ ಆಗುತ್ತೆ, ಹಾಗೂ ಆ ಸ್ಥಳದ ಸುತ್ತಮುತ್ತ ಇರೋ ಜನಗಳ ಜೀವನ ಸುಧಾರಿಸುತ್ತೆ, ಆ ಜಾಗ ಅಭಿವೃದ್ಧಿ ಆಗುತ್ತೆ ಅಂತ. ಆಮೇಲೆ ಹಂಗೆ ಮುಂದೆ ಹೋದ್ನಪ್ಪ. ಮೊದ್ಲು ಕಂಡಿದ್ದು ಒಂದು ಕಾರು, ಅದ್ರಲ್ಲಿ ಕುಡ್ದು ಮೈ ಮೇಲೆ ಪ್ರಜ್ಞೆ ಇಲ್ದೆ ಪಕ್ಕದಲ್ಲಿ ಹೋಗ್ತಿದ್ದ ಇಬ್ರು ಹೆಣ್ಣು ಮಕ್ಕಳನ್ನ ಅಶ್ಲೀಲ ಕೈಸನ್ನೆ ಮಾಡ್ತಾ ಕೂಗಾಡ್ತಾ ಚುಡಾಯಿಸ್ತಿದ್ದ ಒಂದು ಪುಂಡರ ಗುಂಪು. ಆ ನನ್ ಮಕ್ಕಳನ್ನ ನೋಡಿದ ಮೇಲೆನೆ ಇಲ್ಲಿ ನಡೀತಾ ಇರೋದನ್ನೆಲ್ಲ ವಿಡಿಯೋ ಮಾಡೋಣ ಅಂತ ಅನಿಸ್ತು. ಹಂಗೆ ಸುತ್ತ ಕಣ್ಣು ಹಾಯಿಸಿದ್ನಪ್ಪ. ಅಬಾಬಾಬಾಬಾಬಾ, ನದಿ ನೆಲ ಎಲ್ಲಾ ಕಡೆ ಬಿಯರ್ ಬಾಟಲ್ಗಳು, ಪ್ಲಾಸ್ಟಿಕ್ ಕಸಗಳು, ಎಲ್ಲಾ ಕಡೆ ಹೊಡೆದು ಚೂರಾಗಿರೋ ಎಣ್ಣೆ ಬಾಟ್ಲಿಗಳು. ನೆಲ ನೋಡ್ದೆ ಯಾರಾದ್ರೂ ನಡ್ಕೊಂಡೋದ್ರೆ ಕಾಲ್ ಕುಯ್ದೋಗೋದಂತೂ ಗ್ಯಾರಂಟಿ. ಇದು ಸಾಲದಕ್ಕೆ ಒಂದಷ್ಟು ಜನ ಮಾನ್ಗೆಟ್ ಮೂದೇವಿಗಳು ಕುಡ್ದು ಚಿತ್ತಾಗಿ ಪಕ್ಕದಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಫ್ಯಾಮಿಲಿಗಳಿದಾವೆ ಅನ್ನೋದನ್ನು ನೋಡದೆ ಕಂಡು ಕಂಡಲ್ಲಿ ಜಿಪ್ ಓಪನ್ ಮಾಡ್ಕೊಂಡು ಉಚ್ಚೆ ಉಯ್ತಾ ನಿಂತಿದ್ದಾರೆ. ಬೀದಿ ನಾಯಿಗಳಿಗಿಂತ ಕಡೆಯಾಗಿ ಪಕ್ಕದಲ್ಲೇ ಪೊದೆಗಳಿದ್ರು ಅಲ್ಲಿ ಮರೆನಲ್ಲಿ ಹೋಗದೆ ಸೀದಾ ನದಿಗೆ ಉಯ್ತಾ ನಿಂತಿದ್ದಾರೆ.
ನಿನ್ ಜನ್ಮಕ್ ನಾನು ಎಕಡ ಹಾಕ.
ಇವನ್ ನೋಡಿ ಖಾಲಿ ಖಾಲಿ ಎಲ್ಲ ಖಾಲಿ ಅಂತ ಉಯ್ದ್ಬಿಟ್ಟು ಹೋದ್ರೆ ಇವನ್ ಯಾರೋ ಅದೇ ಜಾಗದಲ್ಲಿ ಜಾಲಿ ಜಾಲಿ ಅಂತ ನೀರನ್ನ ಎತ್ಕೊಂಡು ಬಾಯಿ ಮುಕ್ಕಳಿಸ್ಕೊಂಡು ಮೈ ಮೇಲೆ ಎರ್ಚ್ಕೊಂತ ಅವನೇ. ಕರ್ನಾಟಕದಲ್ಲಿ ಅದರಲ್ಲೂ ನಮ್ಮ Mysore ಭಾಗದ ಜನ ಕಾವೇರಿ ನದಿಯನ್ನ ಎಷ್ಟರ ಮಟ್ಟಕ್ಕೆ ಪೂಜ್ಯ ಭಾವನೆಯಿಂದ ನೋಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ನಮ್ಮ ಸರ್ಕಾರ ಕೂಡ ಈ ಸಲ ದಸರಾಗೆ ಮುನ್ನ ಗಂಗಾ ಆರತಿ ರೀತಿ ಇಲ್ಲಿ Kaveri Aarti ಮಾಡೋ ಪ್ಲಾನ್ ಮಾಡಿದ್ದಾರೆ. ತೊಂಬತ್ತೆಂಟು ಕೋಟಿ ಬಜೆಟ್ ನಲ್ಲಿ ಈ ಕಾರ್ಯಕ್ರಮನ ಮಾಡಬೇಕು ಅನ್ಕೊಂಡಿದ್ದಾರೆ. ಸೊ ಇದ್ರಲ್ಲೇ ಅರ್ಥ ಆಗ್ಬೇಕು ನಮ್ಮ ಜನ ಕಾವೇರಿ ತಾಯಿನ ಯಾವ ಮಟ್ಟಕ್ಕೆ ಗೌರವಿಸ್ತಾರೆ, ಪೂಜಿಸ್ತಾರೆ ಅಂತ.
ಕರೆಕ್ಟ್.
ಇನ್ನು ತೊಂಬತ್ಮೂರು ವರ್ಷಗಳ ನಂತರ ಜೂನ್ ತಿಂಗಳಲ್ಲೇ ಕೆ ಆರ್ ಎಸ್ ಭರ್ತಿಯಾಗಿದೆ ಅನ್ನೋ ಖುಷಿನಲ್ಲಿ ನಮ್ಮ ಸಿಎಂ ಹಾಗೂ ಡಿ ಸಿ ಎಂ ಸಾಹೇಬ್ರು ಇಬ್ರು ಮೊನ್ನೆ ಬಾಗಿನ ಅರ್ಪಿಸಿದ್ದಾರೆ.
ಸದ್ಭಕ್ತಿಯಿಂದ ಪೂಜೆಯನ್ನ ಸಲ್ಲಿಸ್ತಾ ಇದ್ದಾರೆ ತಾಯಿ ಕಾವೇರಿಗೆ.
ಅದೇ ಇನ್ನೊಂದ್ ಕಡೆ ಈ ಕಚಡ ಕಂತ್ರಿಗಳು ಅಸಹ್ಯವಾಗಿ ಉಚ್ಚೆ ಉಯ್ಕೊಂಡು ಕಸ ಬಿಸಾಡ್ಕೊಂಡು ನದಿನ ಅಪವಿತ್ರ ಮಾಡ್ತಾ ಮಾಲಿನ್ಯ ಮಾಡ್ತಾ ನಿಂತಿದ್ದಾರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಅಂದಂಗೆ ಈ Kaveri Aarti ಕಾರ್ಯಕ್ರಮ ಮಾಡೋದ್ರಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರೋದ್ರಿಂದ ನದಿ ಮಾಲಿನ್ಯ ಆಗುತ್ತೆ, ಸುತ್ತಮುತ್ತಲ ಪರಿಸರಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ರೈತ ಸಂಘಟನೆ ಮುಖ್ಯಸ್ಥರು ಆಕ್ಷೇಪ ವ್ಯಕ್ತಪಡಿಸಿ ಕೋರ್ಟಿಗೆ ಅರ್ಜಿ ಹಾಕಿದ್ರು.
ಕರ್ಪೂರದ ಆರತಿಗೆ ಕಾನೂನಲ್ಲಿ ಅವಕಾಶ ಕೊಟ್ಟಿರೋದಕ್ಕೆ ಹತ್ತು ಸಾವಿರ ಜನ ಬಂದು ಉಸಿರಾಡ್ಲಿ, ನಾಲ್ಕು ಸಾವಿರ ಜನ ಬಂದು ವಾಹನ ನಿಲ್ಲಿಸ್ಲಿ, ಏನಾಗುತ್ತೆ ಪರಿಸರ ಅಲ್ಲಿ?
ಅಲ್ಲಿ ಕಾವೇರಿ ಆರತಿಗೆ ಸಾವಿರಾರು ಜನ ಸೇರಿದ್ರೆ ನದಿ ಕಲುಷಿತ ಆಗುತ್ತೆ, ಪ್ರಕೃತಿ ಮಾಲಿನ್ಯ ಆಗುತ್ತೆ. ಇದು ನೂರಕ್ಕೆ ನೂರರಷ್ಟು ಸತ್ಯ. ಆದ್ರೆ ಇಲ್ಲಿ ಆಲ್ರೆಡಿ ನದಿಯನ್ನ, ನದಿ ತೀರವನ್ನ ಮ್ಯಾಕ್ಸಿಮಮ್ ಲೆವೆಲ್ಗೆ ಮಾಲಿನ್ಯ ಮಾಡ್ತಿದ್ದಾರೆ. ಸಾಲದಕ್ಕೆ ಕಾನೂನು ಬಾಹಿರಾಗುವಂತದ್ದು ಎಲ್ಲ ನಡೀತಾ ಇದೆ. ಪರಿಸರಕ್ಕೆ, ಹಕ್ಕಿ ಪಕ್ಷಿಗಳಿಗೆ ತೊಡಕಾಗ್ತಾ ಇದೆ. ಸೊ Kaveri Aarti ಬಗ್ಗೆ ಗಮನ ಕೊಟ್ಟಂತ ರೈತ ಮುಖಂಡರು ದಯವಿಟ್ಟು ಸ್ವಲ್ಪ ಈ ಕಡೆನೂ ಗಮನ ಹರಿಸಬೇಕಾಗಿ ವಿನಂತಿ.
ಚೆನ್ನಾಗಿ ಹೇಳಿದ್ರಿ.
ಇನ್ನು ಈ meenakshipura ಎಂಟರ್ ಆಗ್ತಿದ್ದಂಗೆ ಪ್ರತಿ ಕಾರಿಗೆ ಐವತ್ತು ರೂಪಾಯಿ, ಒಂದು ಬೈಕಿಗೆ ಇಪ್ಪತ್ತು ರೂಪಾಯಿ ಅಂತ ಹಣ ವಸೂಲಿ ಮಾಡ್ತಿದ್ದಾರೆ. ಈ ಪಂಚಾಯಿತಿಯವರು ಯಾವ ಪುರುಷಾರ್ಥಕ್ಕೆ ಹಣ ವಸೂಲಿ ಮಾಡ್ತಿದ್ದಾರೆ ಅಂತಾನೆ ಅರ್ಥ ಆಗ್ಲಿಲ್ಲಪ್ಪ. ಅಲ್ಲಿ ಹೆಣ್ಣು ಮಕ್ಕಳಿಗೆ ಏನಾದ್ರೂ ತೊಂದರೆ ಆದ್ರೆ, ಹೆಚ್ಚು ಕಮ್ಮಿ ಆದ್ರೆ ರಕ್ಷಣೆಗೆ ಅಂತ ಒಬ್ಬನೇ ಒಬ್ಬ ಪೊಲೀಸ್ ಆಗ್ಲಿ ಅಥವಾ ವಾಚ್ಮ್ಯಾನ್ ಆಗ್ಲಿ ಇಲ್ವೇ ಇಲ್ಲ. ಅಥವಾ ಹೆಣ್ಣು ಮಕ್ಕಳಿಗೆ ಶೌಚಾಲಯದ ವ್ಯವಸ್ಥೆ ಇದೆಯಾ?
ಇಲ್ಲ ಸರ್, ಇಲ್ಲ.
ಅದ್ಯಾವ್ದೋ ಶೌಚಾಲಯ ಇದೆ, ಆದ್ರೆ ಅದಕ್ಕೆ ಬೀಗ ಜಡ್ಕೊಂಡ್ ಕೂತಿದ್ದಾರೆ.
ಉಗಿರು ಮೊಕ್ಕೆ.
ಇನ್ನು ಕಸ ಹಾಕ್ಲಿಕ್ಕೆ ಒಂದೇ ಒಂದು ಡಸ್ಟ್ ಬಿನ್ ಇಟ್ಟಿಲ್ಲ. ನೀರಿನ ಆಳದ ಬಗ್ಗೆ ಎಚ್ಚರಿಕೆ ಕೊಡುವಂತ, ಪರಿಸರ ಮಾಲಿನ್ಯದ ಬಗ್ಗೆ ಅವೇರ್ನೆಸ್ ನೀಡುವಂತ, ಪಾಲಿಸಬೇಕಿರೋ ನಿಯಮಗಳ ಬಗ್ಗೆ ತಿಳಿಸೋವಂತ ಒಂದೇ ಒಂದು ಸೈನ್ ಬೋರ್ಡ್ ಇಲ್ಲ. ಇನ್ನು ಕಾರು ಬೈಕ್ ಗಳನ್ನ ಒಂದು ಜಾಗದಲ್ಲಿ ಪಾರ್ಕ್ ಮಾಡಿ ನೀರ್ ಹತ್ರ ನಡ್ಕೊಂಡು ಹೋಗಿ ಅನ್ನೋದು ಬಿಟ್ಟು ವಾಹನಗಳನ್ನ ಎಲ್ಲಿಗೂ ಬೇಕಾದ್ರೂ ತಗೊಂಡೋಗಿ ಅಂತ ಬಿಟ್ಟಿದ್ದಾರೆ. ಪರಿಣಾಮ ನೋಡಿ, ಯಾವನೋ ಕುಡ್ದು ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಗಾಡಿನ ರಿವರ್ಸ್ ಹಾಕೋಕ್ ಹೋಗಿ ನೀರಿಗೆ ಬಿಟ್ಟಿದ್ದ. ಅದೃಷ್ಟವಶಾತು ಗಾಡಿ ಬಾಡಿ ಎರಡು ಪಾರಾಯ್ತು. ಇಲ್ಲ ಅಂದಿದ್ರೆ ನೀರ್ ಪಾಲಾಗಿ ದೊಡ್ಡ ನ್ಯೂಸ್ ಆಗಿರೋದು. ಸೊ ಹಿಂಗೆ ಇವರು ಐವತ್ತು ರೂಪಾಯಿ ಈಸ್ಕೊಂಡು ನಿಮ್ಗೆ ಮನಸ್ ಬಂದಂಗ್ ಹುಚ್ಚಾಟ ಆಡಿ ಅಂತ ಬಿಟ್ಟಿದಾರಲ್ಲ, ಇದೇನ್ ಇವ್ರ ಅಪ್ಪನ ಮನೆ ಆಸ್ತಿನಾ ಅಂತ.
ಹಂಗೇಳ್ ಮತ್ತೆ.
ಇವ್ರಿಗೆ ಅಷ್ಟೇ ತೀಟೆ ಹಿಡ್ದಿದ್ರೆ ಅದೇ ಐವತ್ತು ರೂಪಾಯಿ ಈಸ್ಕೊಂಡು ಇವ್ರ ಮನೇನೋ ಇಲ್ಲ ಇವ್ರ ಸ್ವಂತ ಜಮೀನನ್ನೋ ಪಾರ್ಟಿ ಮಾಡಕ್ ಬಿಟ್ಕೊಡ್ಲಿ. ಬಿಟ್ಕೊಡ್ತಾರಾ?
No way.
ಬಿಡಲ್ಲ. ಯಾಕಂದ್ರೆ ಅದು ಅವ್ರ ಮನೆ ಅಲ್ವೇ, ಅವ್ರ ಜಮೀನಲ್ವೇ, ನಂದು ಅಂತ ಬಂದಾಗ ಬೊಲೆ ಜೋಪಾನ ಮಾಡ್ತಾರೆ. ಇದಾದ್ರೆ ಸಾರ್ವಜನಿಕ ಸ್ಥಳ, ಹಾಳಾಗಿ ಯಕ್ಕುಟ್ಟು ಕೆರ ಹಿಡಿದ್ರೆ ಇವ್ರಿಗೇನು, ಇವ್ರ ಜೇಬ್ ತುಂಬುದ್ರೆ ಸಾಕು. ಇದು ಸಾಲದಕ್ಕೆ ಒಂದು ನಿರ್ದಿಷ್ಟ ಎಂಟ್ರಿ ಅಂಡ್ ಎಕ್ಸಿಟ್ ಟೈಮ್ ಅಂತ ಇಟ್ಟಿಲ್ಲ. ದುಡ್ಡಿನ ದುರಾಸೆಗೆ ಮುಸ್ಸಂಜೆ ಕತ್ಲಾಗಿದ್ರು ವೆಹಿಕಲ್ ಗಳನ್ನ ಬಿಟ್ಕೊಂತಾನೆ ಇದ್ದಾರೆ. ಈ ಕಲಿಗಾಲದಲ್ಲಿ ಹಗಲೊತ್ತೆ ದರೋಡೆ, ಕೊಲೆ, ಅತ್ಯಾಚಾರಗಳು ನಡೀತಾ ಇದಾವೆ. ಅಂತದ್ರಲ್ಲಿ ಕತ್ತಲೆ ಆದ್ಮೇಲೆ ಕೇಳ್ಬೇಕಾ?
ಶಾಂತಂ ಪಾಪಂ ಶಾಂತಂ ಪಾಪಂ.
ಅದಲ್ದೆ ತುಂಬಾ ಜನ ಈಗಾಗ್ಲೇ ಈ K R S back waters ನಲ್ಲಿ ಅದು ಹಗಲಲ್ಲೇ ಬಿದ್ದು ಸತ್ತಿದ್ದಾರೆ. ಇನ್ನು ಕತ್ಲಲ್ಲಿ ಏನ್ ಗತಿ? ಸೊ ಏನ್ ಸೇಫ್ಟಿ ಕೊಟ್ಟಿದ್ದಾರೆ ಅಂತ ಇವರು ಜನಗಳನ್ನ ರಾತ್ರಿ ಎಲ್ಲ ಅಲ್ಲಿಗೆ ಬಿಡ್ತಿದ್ದಾರೆ ಅಂತ.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
Karnataka Excise Act nineteen sixty five section fifteen A ಇದರ ಪ್ರಕಾರ ಯಾವುದೇ ಸಾರ್ವಜನಿಕ ಸ್ಥಳಗಳಲ್ಲಿ ಮದ್ಯಪಾನ ಸೇವನೆ ಮಾಡುವಂತಿಲ್ಲ, ಮಾಡಲು ಬಿಡುವಂತಿಲ್ಲ. ಹೋಟೆಲು ರೆಸ್ಟೋರೆಂಟ್ ನಲ್ಲೇ ಲೈಸೆನ್ಸ್ ಇಲ್ಲದೆ ಮದ್ಯಪಾನಕ್ಕೆ ಅವಕಾಶ ಮಾಡ್ಕೊಡೋ ಹಂಗಿಲ್ಲ ಅಂತ ಕಾನೂನು ಇರುವಾಗ ಇದು ಸಾರ್ವಜನಿಕ ಸ್ಥಳ, ಈ ಬಟಾ ಬೈಲಲ್ಲಿ ಈ ರೀತಿ ರಾಜಾರೋಷವಾಗಿ ಮದ್ಯಪಾನ, ಧೂಮಪಾನ ಎಲ್ಲಾ ನಡೀತಾ ಇದೆಯಲ್ಲ, ಅಬಕಾರಿ ಅಧಿಕಾರಿಗಳು ಈ ಪಿ ಡಿ ಒಗೆ ಸ್ಪೆಷಲ್ ಪರ್ಮಿಷನ್ ಕೊಟ್ಟಿದಾರಾ ಅಥವಾ ಪಿ ಡಿ ಒ ಅವರೇ ಅಬಕಾರಿ ಅಧಿಕಾರಿಗಳಿಗೆ ಏನಾದ್ರು ಸ್ಪೆಷಲ್ ಆಗಿ ಕೊಟ್ಟಿದಾರಾ ಗೊತ್ತಾಗ್ತಾ ಇಲ್ಲಪ್ಪ.
ಅರ್ಥ ಆಯ್ತು ಅನ್ಸುತ್ತೆ.
ಇನ್ನು ಪರಿಸರ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು ಇದ್ರ ಪ್ರಕಾರ ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ನೀರಿನ ಪ್ರದೇಶಗಳಲ್ಲಿ ಪ್ಲಾಸ್ಟಿಕ್ ಅಥವಾ ಇನ್ನಿತರ ಕಸ ಹರಡುವುದು ಶಿಕ್ಷಾರ್ಹ ಅಪರಾಧ. ಇದಾದ್ಮೇಲೆ ನೀರಿನ ಮಾಲಿನ್ಯ ತಡೆಗಟ್ಟುವಿಕೆ ಮತ್ತು ನಿಯಂತ್ರಣ ಕಾಯ್ದೆ ನೈನ್ಟೀನ್ ಸೆವೆಂಟಿ ಫೋರ್ ಇದರ ಪ್ರಕಾರ ಪ್ಲಾಸ್ಟಿಕ್ ಹಾಗೂ ಇನ್ನಿತರ ಹಾನಿಕಾರಕ ವಸ್ತುಗಳನ್ನು ನದಿ, ಕೆರೆ, ಇನ್ನಿತರ ನೀರಿನ ಪ್ರದೇಶಗಳಲ್ಲಿ ಹಾಕುವುದು ಶಿಕ್ಷಾರ್ಹ ಅಪರಾಧ. ಇದನ್ನ ಗಂಭೀರವಾಗಿ ನೋಡ್ಕೋಬೇಕಾಗಿರೋದು ಸಂಬಂಧಪಟ್ಟ ಲೋಕಲ್ ಬಾಡೀಸ್. ಅಂದ್ರೆ ಇಲ್ಲಿ ದುಡ್ಡು ಕಲೆಕ್ಟ್ ಮಾಡ್ಕೊಂತ ಇದ್ದಾರಲ್ಲ ಪಂಚಾಯಿತಿಯವರು, ಅವ್ರದ್ದೇ ಸಂಪೂರ್ಣ ಜವಾಬ್ದಾರಿಯಾಗಿರುತ್ತೆ. ಇದೆಲ್ಲವೂ ಇಲ್ಲಿ ಕೇವಲ ಹಣಕ್ಕಾಗಿ ಉಲ್ಲಂಘನೆ ಆಗ್ತಿದೆ.
ಅಯ್ಯೋ, ಏನ್ ಜನಗಳೇನೋ.
ಇವರು ಈ ರೀತಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ರಶೀದಿ ಕೊಡ್ಬೇಕು ಅಂದ್ರೆ ಈ ಸ್ಥಳವನ್ನ ಪ್ರವಾಸಿ ಸ್ಥಳ ಅಂತ ಕರ್ನಾಟಕ ಪ್ರವಾಸೋದ್ಯಮ ವ್ಯಾಪಾರ ಸೌಲಭ್ಯ ಮತ್ತು ನಿಯಂತ್ರಣ ಅಧಿನಿಯಮ ಎರಡ್ ಸಾವಿರದ ಹದಿನೈದು ಇದರ ಅಡಿಯಲ್ಲಿ ರಿಜಿಸ್ಟರ್ ಮಾಡಿರ್ಬೇಕು. ಈ ಕಾಯ್ದೆ ಅಡಿಯಲ್ಲಿ ಸಾರ್ವಜನಿಕರ ಸುರಕ್ಷತೆ ಬಗ್ಗೆ, ಸಾರ್ವಜನಿಕರ ಹಿತಾಸಕ್ತಿ ಬಗ್ಗೆ, ಆರೋಗ್ಯದ ಬಗ್ಗೆ, ಪರಿಸರದ ಕಾಳಜಿ ಬಗ್ಗೆ ಏನಿರ್ಬೇಕು ಏನಿರ್ಬಾರ್ದು, ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ ಸಿಕ್ಕಾಪಟ್ಟೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದಾವೆ. ಆ ರೂಲ್ಸ್ ಗಳಲ್ಲಿ ಒಂದೇ ಒಂದು ರೂಲ್ಸ್ ಅನ್ನು ಕೂಡ ಈ ಪಂಚಾಯತಿನವರು ಫಾಲೋ ಮಾಡ್ತಿಲ್ಲ, ಫೀಸ್ ಕಲೆಕ್ಟ್ ಮಾಡೋದನ್ನ ಬಿಟ್ಟು.
ಉಗಿರಿ ಮೊಗ್ಗೆ.
ಸೊ ಇಲ್ಲೂ ಕೂಡ ಪ್ರವಾಸೋದ್ಯಮ ಇಲಾಖೆಯ ಎಲ್ಲಾ ನಿಯಮಗಳು ಉಲ್ಲಂಘನೆ ಆಗ್ತಿದಾವೆ. ಇಷ್ಟೆಲ್ಲ ಆಗ್ತಿದ್ರು ಅಬಕಾರಿ ಇಲಾಖೆ ಅಧಿಕಾರಿಗಳಾಗ್ಲಿ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನವರಾಗ್ಲಿ, ಪೊಲೀಸ್ ಇಲಾಖೆ ಆಗ್ಲಿ, ರೈತ ಸಂಘಟನೆಗಳಾಗ್ಲಿ ಇದ್ರ ಬಗ್ಗೆ ಪ್ರಶ್ನೆ ಮಾಡದೇ ಇರೋದು, ಆಕ್ಷನ್ ತಗೊಳ್ದೇ ಇರೋದು ತುಂಬಾ ಆಶ್ಚರ್ಯಕರವಾಗಿದೆಯಪ್ಪ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇಲ್ಲಿ ಪಂಚಾಯಿತಿ ಅಧಿಕಾರಿ ಹಾಗೂ ಕಂಡು ಕಂಡಂಗಿರೋ ಎಲ್ಲಾ ಇಲಾಖೆಗಳದ್ದು ಎಷ್ಟು ತಪ್ಪಿದೆಯೋ ಅಷ್ಟೇ ತಪ್ಪು ನಮ್ಮ ಸಾರ್ವಜನಿಕರದ್ದು ಇದೆ. ಅವ್ರ ಮನೆಗಳಲ್ಲಿ ಒಂದೇ ಒಂದು ಎಣ್ಣೆ ಬಾಟ್ಲಿ ಬಿಸಾಡ್ಲಿ ನೋಡೋಣ, ಇಲ್ಲ ಕುಡ್ದು ಅವ್ರ ಮನೇಲಿ ಬಾಟಲ್ ಹೊಡೆದಾಕ್ಲಿ ನೋಡೋಣ, ಎಕ್ಕಡದಲ್ಲಿ ಹೊಡೆದು ಮನೆಯಿಂದ ಆಚೆಗಾಕ್ತಾರೆ. ಅವ್ರ ಮನೆ ಮಾತ್ರ ಸ್ವಚ್ಛವಾಗಿರ್ಬೇಕು, ಆದ್ರೆ ಪಬ್ಲಿಕ್ ಪ್ಲೇಸ್ ಅಂದ್ರೆ ಅಲ್ಲೇ ಹೇತು ಅಲ್ಲೇ ಉಗಿದು ವಾಂತಿ ಮಾಡಿ ಹಾಳ್ ಮಾಡಿ ಹೋಗ್ಬಿಡ್ತಾರೆ.
ನೀವು ಉದ್ದಾರ ಆಗಲ್ಲ ಬಿಡಿ.
ಹೆಣ್ಣು ಮಕ್ಳಿದಾರೆ ಅನ್ನೋ ಕಾಮನ್ ಸೆನ್ಸ್ ಇಲ್ದೆ ಅವ್ರ ಮುಂದೆನೆ ಜಿಪ್ ಬಿಚ್ಚೋ ಅಂತ ಹಲ್ಕಗಳಿಗೆ ಅವ್ರ ಮನೆ ಹೆಣ್ಣು ಮಕ್ಳು ಮುಂದೆ ಬೇರೆ ಗಂಡಸರು ಜಿಪ್ ಬಿಚ್ಚಿ ನಿಂತಾಗ ಅದು ಎಷ್ಟು ಮುಜುಗರ ತರಿಸುತ್ತೆ, ಎಷ್ಟು ಅಸಹ್ಯಕರವಾಗಿ ಅಸಭ್ಯವಾಗಿರುತ್ತೆ ಅನ್ನೋದು ಅರ್ಥ ಆಗುತ್ತೆ. ಇವ್ರು ಹೇಗೆ ವಿಕೃತಿಯಿಂದ ಬಾಟಲ್ಗಳನ್ನ ಹೊಡೆದು ಚೂರ್ ಮಾಡ್ತಾರೋ ಹಾಗೆ ಮತ್ಯಾರೋ ಹೊಡೆದಿರೋ ಗಾಜಿನ ಚೂರುಗಳು ಇವ್ರ ಮಕ್ಕಳಿಗೋ ಇವ್ರ ತಂದೆ ತಾಯಿ ಕಾಲಿಗೋ ಚುಚ್ಕೊಂಡ್ರೆ ಆಗ ಇವರಿಗೆ ಅದ್ರ ಗಾಂಭೀರ್ಯತೆ ಅರ್ಥ ಆಗುತ್ತೆ. ಡ್ರಿಂಕ್ಸ್ ಮಾಡೋ ತಪ್ಪಲ್ಲ, ಇವ್ರ ದುಡ್ಡು ಇವ್ರ ಆರೋಗ್ಯ. ಇವರಿಗೆ ಎಣ್ಣೆ ಹೊಡೆದು ಈ ರೀತಿ ಎಲ್ಲ ವಿಚಿತ್ರವಾಗಿ ವಿಕೃತವಾಗಿ ಆಡ್ಲೇಬೇಕು ಅನ್ನೋದಿದ್ರೆ ಯಾವ್ದಾದ್ರು ಫಾರ್ಮ್ ಹೌಸ್ ರೆಸಾರ್ಟ್ ನ ಬುಕ್ ಮಾಡ್ಕೊಳ್ಳಿ. ಹಣ ಕೊಟ್ಟೋಗಿರೋ ರೆಸಾರ್ಟ್ ನಲ್ಲೇ ಹೆಣ್ಣು ಮಕ್ಕಳನ್ನ ರೇಗ್ಸಿದ್ರೆ ಬಿಡೋದಿಲ್ಲ, ಒದ್ದು ಹೊರಗಾಕ್ತಾರೆ. ಹಂಗಿರುವಾಗ ಇಲ್ಲಿ ಹೆಣ್ಣು ಮಕ್ಳ ಜೊತೆ ಸಭ್ಯತೆಯಿಂದ ವರ್ತಿಸೋಕ್ ಏನ್ ರೋಗ ಅಂತೀನಿ.
ಕಳ್ಳನ್ ಮಕ್ಳ.
ಆ ದುಡ್ಡು ಕೊಟ್ಟೋಗಿರೋ ರೆಸಾರ್ಟ್ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಹಿಂಗೆ ನಿಂತ್ಕೊಂಡು ಹುಚ್ಚ ಮಾಡ್ಲಿ ನೋಡೋಣ, ಕ್ಯಾಕರ್ಸಿ ಮುಕ್ಕು ಕುಗ್ದು ಓಡಿಸ್ತಾರೆ.
ನಿನ್ ಮಕಕ್ಕೆ.
ಸೊ ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟೋಗಿರೋ ರೆಸಾರ್ಟ್ ನಲ್ಲೂ ಪ್ರಜ್ಞೆಯಿಂದ ವರ್ತಿಸ್ತಾರೆ ಅಂದ್ಮೇಲೆ ಐವತ್ತು ರೂಪಾಯಿ ಕೊಟ್ಟೋಗಿರೋ ಈ ಜಾಗ ಸಾಲದಕ್ಕೆ ಪ್ರಕೃತಿ ಅಲ್ಲಿ ಯಾಕ್ರಯ್ಯ ಇಷ್ಟು ತುಚ್ಛವಾಗಿ ನಡ್ಕೊಂತ ಇದ್ದೀರಾ? ನಮ್ಮ ರಾಜ್ಯದ ಜನ ನಮ್ಮ ಊರಿನ ಜನನೇ ಈ ರೀತಿ ಬೇಜವಾಬ್ದಾರಿತನದಿಂದ ನಡ್ಕೊಂಡ್ರೆ ಇನ್ನೇನ್ ದಸರಾ ಶುರುವಾಗ್ತಾ ಇದೆ, ಬೇರೆ ರಾಜ್ಯದಿಂದಾನು ಜನ ಬರ್ತಾರೆ. ಅದ್ರಲ್ಲೂ ನಾರ್ತ್ ಇಂಡಿಯನ್ಸ್ ಗಳ ಉಪಟಳ ಕೇಳ್ಬೇಕೆ? ನಾವೇ ಈ ರೀತಿ ನಡ್ಕೊಂಡ್ರೆ ಅವ್ರುಗಳು ನಮ್ಮ K R S back waters ನ ಕಸ ತಿಪ್ಪೆ ಮಾಳ ಮಾಡಿ ಹೋಗ್ತಾರೆ. ಬೇರೆಯವ್ರ ವಿಚಾರ ಬಿಟ್ಟಾಕಿ ನಾನು ನನ್ನ ಸಬ್ಸ್ಕ್ರೈಬರ್ಸ್ ಗಳಿಗೆ ಕೇಳ್ಕೊಳ್ಳೋದೇನಪ್ಪಾ ಅಂದ್ರೆ, ದಯವಿಟ್ಟು ಈ ವಿಡಿಯೋವನ್ನ ಹೆಚ್ಚೆಚ್ಚು ಶೇರ್ ಮಾಡಿ. ನಿಮ್ಮ ಸ್ನೇಹಿತರ ಗುಂಪಲ್ಲಿರೋ ಪರಿಸರ ಪ್ರೇಮಿಗಳು, ಸೋಷಿಯಲ್ ಆಕ್ಟಿವಿಸ್ಟ್ಗಳು, ಸಾರ್ವಜನಿಕ ಹಿತಾಸಕ್ತಿಯುಳ್ಳ ಲಾಯರ್ಗಳು ಇವರಿಗೆ ಶೇರ್ ಮಾಡಿ. ಅಂತವ್ರು ಜೋರಾಗಿ ಧ್ವನಿ ಎತ್ತಿದ್ರೆ ಇದೆಲ್ಲದಕ್ಕೂ ಒಂದು ಕಡಿವಾಣ ಹಾಕ್ಬೋದು, ಆ ಕಾವೇರಿ ತಾಯಿ ಮಾಲಿನ್ಯ ಆಗೋದನ್ನ, ಅಪವಿತ್ರ ಆಗೋದನ್ನ ತಡಿಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಕನ್ನಡ ನಾಡಿನ ಜೀವನದಿ ಕಾವೇರಿ. ಓ.